ಕಾಂಗ್ರೆಸ್ ಅವ್ರಿಗೆ ಸಂವಿಧಾನದ ಬಗ್ಗೆ ಏನಾದರೂ ಗೌರವ ಇದ್ರೆ ಸಂವಿಧಾನದ ಪುಸ್ತಕವನ್ನ ಯಾವಾಗ ಕೈಯಲ್ಲೇ ಇಟ್ಕೊಂಡಿರ್ತಾರೆ ಆ ಸಂವಿಧಾನದ ಪುಸ್ತಕದ ಬಗ್ಗೆ ಅವ್ರಿಗೆ ಗೌರವ ಇದ್ರೆ ಅವರು ಕೂಡಲೇ ದೇಶದ ಜನಗಳ ಮುಂದೆ ಕ್ಷಮಾಪಣೆಯನ್ನ ಕೇಳಬೇಕು ಎಮರ್ಜೆನ್ಸಿ ತಂದು ಲಕ್ಷಾಂತರ ಜನರನ್ನ ಜೈಲಿಗಟ್ಟಿದ್ದು ಯಾಕೆ ಜೈಲಲ್ಲಿದ್ದಾಗ ಸಾವಿರಾರು ಜನ ಅಮಾಯಕ ದೇಶ ಪ್ರೇಮಿಗಳು ಸತ್ತಿದ್ದ ಯಾಕೆ ಅವ್ರ ಮೇಲೆ ಗೋಲಿಬಾರ್ ಮಾಡಿದ್ದ ಯಾಕೆ ಲಾಠಿ ಚಾರ್ಜ್ ಮಾಡಿದ್ದ ಯಾಕೆ ಎಮರ್ಜೆನ್ಸಿ ತಂದಿದ್ದ ಯಾಕೆ ಇದು ಎಲ್ಲ ಪ್ರಶ್ನೆಗಳಿಗೂ ಕಾಂಗ್ರೆಸ್ ಅವರು ಇದುವರೆಗೂ ಉತ್ತರಗಳನ್ನೇ ಕೊಟ್ಟಿಲ್ಲ ಉತ್ತರವನ್ನೇ ಕೊಟ್ಟಿಲ್ಲ ಅಟ್ಲೀಸ್ಟ್ ಎಮರ್ಜೆನ್ಸಿಯನ್ನು ಸಮರ್ಥನೆ ಮಾಡ್ತಾರಾ ಅದನ್ನಾದರೂ ಹೇಳಿ ಕಾಂಗ್ರೆಸ್ ಅವ್ರಿಗೆ ನಾನು ಸವಾಲು ಹಾಕ್ತೀನಿ ಕಾಂಗ್ರೆಸ್ ಅವ್ರಿಗೆ ಎಮರ್ಜೆನ್ಸಿಯನ್ನು ನಾವು ಸಪೋರ್ಟ್ ಮಾಡ್ತೀರಿ ಬೆಂಬಲವಾಗಿದ್ದೀರಿ ಅದಾದರೂ ಹೇಳಿ ಇಲ್ಲ ಎಮರ್ಜೆನ್ಸಿಗೆ ವಿರೋಧವಾಗಿರೋ ಇದ್ದರೆ ಅದಾದರೂ ಹೇಳಬೇಕು ಇಲ್ಲ ವಿರೋಧ ಇದ್ದೀರಿ ಅಂತ ಹೇಳಬೇಕು ಇಲ್ಲ ಪರವಾಗಿದ್ದೀರಿ ಅಂತ ಹೇಳ್ಬೇಕು ಎಮರ್ಜೆನ್ಸಿ ಏನು ಹೇಳಿದೆ ಐವತ್ತು ವರ್ಷ ಕಳ್ಳರ ನಾಟಕ ಆದಂಗೆ ಆಡ್ತಾ ಇದೆ ಕಳ್ಳಾಟ ಇದೆ ಕಾಂಗ್ರೆಸ್ ಅವರ ಕಳ್ಳಾಟ ಇದೆ ಅದಕ್ಕೆ ಇವತ್ತು ದೇಶದ ಜನಗಳ ಮುಂದೆ ಕಾಂಗ್ರೆಸ್ ಒಂದು ರೀತಿ ಕತ್ತಲಾಗಿದೆ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ ಏನು ಈ ದೇಶದಲ್ಲಿ ಆಗಿತ್ತು ಪತ್ರಿಕೆಗಳ ಮೇಲೆ ನಿರ್ಬಂಧನ ಪತ್ರಿಕಾ ಸಂಪಾದಕರನ್ನ ಅಪೋಸಿಷನ್ ಲೀಡರ್ನ ನಾನು ಕೂಡ ಆ ಸಂದರ್ಭದಲ್ಲಿ ಬಂಧನ ಆಗಿ ಜೈಲಲ್ಲಿದ್ದೆ ನಾನು ಕಾಲೇಜ್ ಸ್ಟೂಡೆಂಟು ನನ್ನೇ ಯಾಕೆ ಬಂಧಿಸ್ತೀರಿ ಹಾಗಾದ್ರೆ ನಾನೇನು ತಪ್ಪು ಮಾಡಿದೆ ಇದು ಪ್ರತಿಯೊಬ್ಬ ಅವತ್ತು ಬಂಧನ ಆಗಿದ್ದಂಥ ಲಕ್ಷಾಂತರ ಜನರ ಪ್ರಶ್ನೆ ಈ ಕಾಂಗ್ರೆಸ್ ಅವ್ರಿಗೆ ಇನ್ನೂ ಉತ್ತರ ಕೊಡಲಿಲ್ಲ ನೀವು ಇವತ್ತು ಹೇಳ್ತೀರಾ ಅಘೋಷಿತ ತುರ್ತು ಪರಿಸ್ಥಿತಿ ಅಂತೆ ದೇಶದಲ್ಲಿ ಏನಪ್ಪ ನಿನ್ನ ಎಲೆಕ್ಷನ್ ನಿಲ್ಲೋದು ಬಿಟ್ಟವ್ರ ಖರ್ಗೆ ಸಾಹೇಬ್ರೆ ಏ ನಿನ್ನ ಎಲೆಕ್ಷನ್ ನಿಲ್ಲಿಸೋಕ್ಕೆ ಬಿಟ್ಟವ್ರ ನಿನ್ನ ಮಗ ಮಂತ್ರಿ ಆಗತ್ತ ತಡೆದಿದ್ದಾರ ಮೋದಿಯವರು ಚುನಾವಣೆ ನೀವು ಸ್ಪರ್ಧೆ ಮಾಡ್ತಾ ಇದ್ದೀರಾ ಹಲವಾರು ರಾಜ್ಯಗಳಲ್ಲಿ ನೀವು ಸರ್ಕಾರ ನಡೆಸ್ತಾ ಇದ್ದೀರಾ ದೇಶ ವಿದೇಶಗಳಿಗೆ ಪ್ರಯಾಣ ಮಾಡ್ತೀರಾ ಅಮೇರಿಕಾಗ ಹೋಗಿ ಭಾರತದ ಬಗ್ಗೆ ಮಾತಾಡ್ತೀರಾ ಬೇರೆ ಬೇರೆ ದೇಶಕ್ಕೆ ಹೋಗಿ ಭಾರತದ ವಿರುದ್ಧವಾಗಿ ಮಾತಾಡ್ತೀರಾ ತಡೆದಿದ್ದಾರ ಮೋದಿಯವರು ಅವಾಗ ಇಂದಿರಾ ಗಾಂಧಿಯವರು ಜಡ್ಜ್ಗಳು ಜಡ್ಜ್ಮೆಂಟ್ ಬರೆಯೋಕ್ಕೆ ಬಿಟ್ಟಿರಲಿಲ್ಲ ಅವಾಗ ಪತ್ರಿಕೆ ಹೆಡ್ಲೈನ್ಸ್ ಏನಿರಬೇಕು ಪತ್ರಿಕೆಯಲ್ಲಿ ಕ ಕಂಟೆಂಟ್ ಏನು ಇರಬೇಕು ಅಂತ ಸರ್ಕಾರ ತೀರ್ಮಾನ ಮಾಡ್ತಾ ಇತ್ತು ಈಗ ಮೋದಿ ತೀರ್ಮಾನ ಮಾಡ್ತಾರ ಪತ್ರಿಕೆಯಲ್ಲಿ ಯಾವ ಕಂಟೆಂಟ್ ಬರಬೇಕು ಅಂಥೇಳಿ ಮೋದಿ ಅವರು ತೀರ್ಮಾನ ಮಾಡ್ತಾರ ಏನು ಇಲ್ಲ ಈಗ ಚರ್ಚೆ ಅದೇ ವಿಧಾನಸಭೆಯಲ್ಲಿ ಹೇಳಿದ್ದೀನಲ್ಲ ಸೆಪ್ಟೆಂಬರ್ ಸೆಪ್ಟೆಂಬರ್ ಅಲ್ಲಿ ಈ ರಾಜ್ಯದಲ್ಲಿ ಬದಲಾವಣೆ ನಿಶ್ಚಿತ ಖಚಿತ ಅಗ್ರಿಮೆಂಟ್ ಪ್ರಕಾರ ಅವರು ಬಿಟ್ಕೊಡ್ಬೇಕಾಗ್ತೈತೆ ಆ ತರದ ಒಂದು ಮಾತುಕತೆ ಆಗಿರೋದು ನಿಜ ಅದಕ್ಕೋಸ್ಕರ ಚೇರ್ಗಳ ಕಿತ್ತಾಟ ಆಗ್ತಾ ಇದೆ ಈಗ ಪ್ರಾರಂಭ ಅದರದ್ದು ಟ್ರೈಲರ್ ಈಗ ಬರ್ತಾ ಇದೆಯಲ್ಲ ಈಗ ಮಂತ್ರಿಗಳೆಲ್ಲ ಹೇಳ್ತಾ ಇದ್ರಲ್ಲ ಒಬ್ಬರು ಭಾರಿ ಬದಲಾವಣೆ ಕ್ರಾಂತಿ ಅಂದ್ರೆ ಇನ್ ಕೆಲವರು ಇಲ್ಲ ಸ್ವಲ್ಪ ಕ್ರಾಂತಿ ಅಂತಾರೆ ಒಟ್ಟಾರೆ ಕಾಂಗ್ರೆಸ್ ಅಲ್ಲಿ ಒಡೆದ್ಮಾಪ ಚೇರ್ ಉಳಿಸ್ಕೊಳಕ್ ಬೇರೆ ದಾರಿ ಏನಿದೆ ಅವ್ರಿಗೆ ಚೇರ್ ಉಳಿಸ್ಕೊಳಕ್ಕೆ ಬೇರೆ ದಾರಿ ಏನಿಲ್ಲ ಅದಕ್ಕೋಸ್ಕರ ಮುಖ್ಯಮಂತ್ರಿ ಆ ತರ ಮಾತಾಡೇಬೇಕು ಚೇರ್ ಉಳಿಬೇಕಲ್ಲ ಅವ್ರಿಗೆ ನನ್ಗೆ ಅನ್ಸುತ್ತೆ ಈ ಸರಿ ದಸರಾ ಅವ್ರು ಮಾಡಲ್ಲ ಪಕ್ಕ ಹೊಸ ಎಂ ಮಾಡ್ತಾರೆ ನನ್ನನ್ನ ಮೂರ್ ತಿಂಗಳಿಗೊಂದ್ಸರಿ ದೆಹಲಿಗೆ ಬಂದು ವರದಿ ಕೊಡಕ್ಕೆ ಕೇಳಿದ್ದಾರೆ ಮೊನ್ನೆ ಹೋಗಿ ವರದಿ ಅದರಿಂದನೂ ಅಮಿತ್ ಶಾ ಅವರಿಗೆ ವರದಿ ಕೊಟ್ಟು ಬಂದಿದ್ದೆ ಮೂರು ತಿಂಗಳು ಮೊನ್ನೆ ಹೋಗಿದ್ದೀನಿ ಮತ್ತೆ ಮೂರು ತಿಂಗಳಾದ್ಮೇಲೆ ನೀವು ವಿರೋಧ ಪಕ್ಷದ ನಾಯಕರಾಗಿ ಮತ್ತೆ ವರದಿಯನ್ನ ಕೊಡಬೇಕು ಅಂತ ಒಂದೇ ನಿಮಿಷ ಒಂದೇ ನಿಮಿಷ ಕೊಡಬೇಕು ಅಂತ ಹೇಳಿದ್ದಾರೆ ಮತ್ತೆ ಮೂರು ತಿಂಗಳಾದ್ಮೇಲೆ ನೀವು ಪ್ರತಿ ಮೂರು ತಿಂಗಳು ವರದಿಯನ್ನು ಕೊಡಬೇಕು ಅಂತ ಹೇಳಿದ್ದಾರೆ ಮತ್ತೆ ಮೂರು ತಿಂಗಳು ಕೊಡಬೇಕು ಅಂದರೆ ಏನು ಪ್ರಶ್ನೆ ಅದರಿಂದ ಮೊನ್ನೆ ಅಶ್ವತ್ ನನ್ನ ಮನೆಯಲ್ಲಿ ಫಿಕ್ಸ್ ಆಗಿತ್ತು ಆ್ಯಕ್ಚುಲಿ ಅದು ನಾನು ಡೆಲ್ಲಿಯಲ್ಲಿ ಇದ್ದಿದ್ದರಿಂದ ಆ ಮೀಟಿಂಗನ್ನು ನಾರಾಯಣ ಅವರ ಮನೆಯಲ್ಲಿ ಫಿಕ್ಸ್ ಮಾಡಿದ್ದೀನಿ ನಾನೇ ಫಿಕ್ಸ್ ಮಾಡಿದ್ದೀನಿ ಪ್ರತಿ ಹದಿನೈದು ದಿನಕ್ಕೊಂದ್ಸರಿ ಆ ಥರದ ಸಭೆಯನ್ನು ಮಾಡಿ ರಾಜ್ಯದಲ್ಲಿ ಎಲ್ಲೆಲ್ಲಿ ಜಿಲ್ಲೆಗಳಲ್ಲಿ ಗೊಂದಲ ಇದೆಯೋ ಅದನ್ನು ಸರ್ ಮಾಡೋಕ್ಕೆ ಈಗ ಅಮಿತ್ ಇವರು ಜೋಶಿಯವರ ಒಂದು ಸೀನಿಯರ್ ಅಲ್ಲಿ ಮೀಟಿಂಗಲ್ಲಿ ತೀರ್ಮಾನ ಸೀನಿಯರ್ ಇರೋರು ಈಗ ಬಿ ಜೆ ಪಿಯಲ್ಲಿ ಜೋಶಿಯವರು ಮತ್ತು ಅಶೋಕ್ ಅವರು ಇವರಿಬ್ಬರು ಇದನ್ನು ಮೀಟಿಂಗನ್ನು ಮಾಡಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಅಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಹೇಳಿದರೆ ಅದಕ್ಕೋಸ್ಕರ ಮಾಡಿ ಅದೇನೋ ಅಲ್ಲಿ ಚರ್ಚೆನೇ ಆಗಿಲ್ಲ ಮಾಧ್ಯಮದಲ್ಲಿ ದೊಡ್ಡದಾಗ ಓಡ್ತಾನೆ ಇದೆ ಚರ್ಚೆನೇ ಆಗಿಲ್ಲ ಇನ್ನೂ ಬಹಳ ಭಾಳಷ್ಟು ರಾಜ್ಯಗಳಿದೆ ಅದಾದಮೇಲೆ ರಾಜ್ಯದ ಬೇರೆ ನಮ್ಮದು ಕೊನೆಯಲ್ಲಿ ಇರುವಂಥದ್ದು ಮೊನ್ನೆ ಹೋದಾಗೂ ಕೂಡ ಇನ್ನೂ ನಮ್ಮದು ಮಾ ನಮ್ಮದು ಉತ್ತರ ಪ್ರದೇಶ ಇರ್ಬೋದು ಗುಜರಾತ್ ಅದರ ಜೊತೆ ನಮ್ಮದು ಕೂಡ ಘೋಷಣೆ ಆಗ್ತದೆ ಈಗ ಸದ್ಯಕ್ಕೆ ನಮ್ಮದು ಬಂದಿಲ್ಲ ಈಗ ಅದರಿಂದ ಅದು ಚರ್ಚೆ ಆಗಿಲ್ಲ ಬದಲಾವಣೆ ಇರ್ಬೋದು ಯಾವುದೇ ರೀತಿ ಚರ್ಚೆ ಆಗಿಲ್ಲ ಸಿದ್ದರಾಮಯ್ಯ ನಿದ್ದರಾಮಯ್ಯ ಕರಪ್ಷನ್ ಜಾಸ್ತಿ ಮಂತ್ರಿಗಳೆಲ್ಲ ಬೀದಿಗಿಳಿದು ಕರಪ್ಷನ್ ಮಾಡ್ತಾವ್ರೆ ತೊಲಗೋದ್ರೆ ಸಾಕು ಈ ಕಾಂಗ್ರೆಸ್ ಸರ್ಕಾರನೇ ಸಿದ್ದರಾಮಯ್ಯ ಅಂತಲ್ಲ ತೊಲ ಕಾಂಗ್ರೆಸ್ ತೊಲಗೋದ್ರೆ ಸಾಕು ಗ್ಯಾರಂಟಿನೂ ನ್ಯಾಯವಾಗಿ ಕೊಡ್ತಾ ಇಲ್ಲ ದಿವಾಳಿ ಆಗಿದೆ ಸರ್ಕಾರ ಜನಕ್ಕೆ ಶಾಪ ಆಗ್ತಾ ಇದಾರೆ ಒಂದ್ ಕಡೆ ಕೊಲೆ ಸುಲಿಗೆಗಳು ನಡೀತಾ ಇದೆ ಇನ್ನೊಂದ್ ಕಡೆ ಕಾಲ್ತುಳಿತಾಗಿ ಅಮಾಯಿಕ ವಿದ್ಯಾರ್ಥಿಗಳು ಸತ್ತಿದ್ದಾರೆ ಹಣ ಇಲ್ಲ ಅವರ ಹತ್ರ ಅವರಿನ ಶಾಸಕರೇ ತಿರುಗಿ ಬಿದ್ದಿದ್ದಾರೆ ಅಭಿವೃದ್ಧಿ ಕೊಟ್ಟಿಲ್ಲ ಅಂತೇಳಿ ಅವ್ರ ಶಾಸಕ